ನಮಸ್ತೆ ಎಲ್ಲರಿಗೂ, welcome back to our YouTube channel. ಇವತ್ತಿನ ವಿಷಯ ಏನು ಅಂದರೆ, labour card ಇರುತ್ತಲ್ವ, ಯಾರತ್ರ labour card ಇರುತ್ತೋ ಅವ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಯಾರ ಹತ್ರ labour card ಇರುತ್ತಲ್ವ ಅವ್ರಿಗೆ ಗೌರ್ಮೆಂಟ್ ಕಾರ್ಮಿಕ ಅಂದರೆ ಗೌರ್ಮೆಂಟಿಂದ ಕಾರ್ಮಿಕ ಇಲಾಖೆಯಿಂದ ಟೂಲ್ ಕಿಟ್ ಕೊಡ್ತಾ ಇದ್ದಾರೆ. ಟೂಲ್ ಕಿಟ್ಟಲ್ಲಿ ಯಾರಿಗೆ ಯಾವ ಥರ ಟೂಲ್ ಕಿಟ್ ಕೊಡ್ತಾರೆ ಅಂತ ನಾನು ನೆಕ್ಸ್ಟ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇವಾಗ ಈ ಟೂಲ್ ಕಿಟ್ಟಲ್ಲಿ ಏನೇನಿದೆ ಅಂತ ನೋಡೋಣ. ಇದು ಬಂದು ಎಲೆಕ್ಟ್ರಿಷಿಯನ್ಗೆ ಕೊಟ್ಟಿರೋ ಕಿಟ್ಟು. ಇದು ನನ್ನ ಹಸ್ಬೆಂಡ್ ಎಲೆಕ್ಟ್ರಿಷಿಯನು, ಅವ್ರಿಗೆ ಕೊಟ್ಟಿದ್ದ ಕಿಟ್ಟು. ಇದರಲ್ಲಿ ಫಸ್ಟ್ ಏನೇನು ಕೊಟ್ಟಿದ್ದಾರೆ ಅಂತ ತೋರಿಸ್ತಾ ಹೋಗ್ತಾರೆ ನೋಡಿ. ಒಂದು ಮಷಿನ್ ಕೊಟ್ಟಿದ್ದಾರೆ, ಅದು ಮಷಿನ್ ಆಮೇಲೆ ಓಪನ್ ಮಾಡಿ ತೋರಿಸ್ತಾರೆ. ಆಮೇಲೆ ಒಂದು ಹ್ಯಾಮರು, 4 ಸ್ಕ್ರೂ ಡ್ರೈವರ್ ಕೊಟ್ಟಿದ್ದಾರೆ. ಆಮೇಲೆ ಒಂದು ವಯರ್ ಸ್ಕಿನ್ ಮಾಡೋದು ಒಂದು ಚಾಕು ಕೊಟ್ಟಿದ್ದಾರೆ. ಆಮೇಲೆ ಕಟ್ಟಿಂಗ್ ಪ್ಲೈಯರು, ಇನ್ನೊಂದು ಕೇಬಲ್ಲು ಚೆಕ್ ಮಾಡೋದು, ಮೀಟರ್ ಥರ ಇದೆ ಅಲ್ವಾ, ಅದು ಕೇಬಲ್ಲು ಚೆಕ್ ಮಾಡ್ತಾರಂತೆ. ಅಂದರೆ ವೋಲ್ಟೇಜ್ ಎಷ್ಟಿದೆ ಏನು ಅಂತೆಲ್ಲ ಅದರಲ್ಲೆಲ್ಲ ಚೆಕ್ ಮಾಡ್ಕೋಬೋದು. ಮತ್ತು ಒಂದು 10 ಬಿಟ್ಸ್ ಕೊಟ್ಟಿದ್ದಾರೆ. ಆಮೇಲೆ ಟೇಪ್ ಕೊಟ್ಟಿದ್ದಾರೆ. ಆಮೇಲೆ ಇನ್ನು ಸ್ಕ್ರೂಸು ಆ ಥರ ಎಲ್ಲ ಕೊಟ್ಟಿದ್ದಾರೆ. ಆಮೇಲೆ ಬಿಟ್ಸು ಹೆಚ್ಚು ಕಡಿಮೆ ಒಂದು 10 ಮೇಲಿದೆ. ಇದು ಬಂದು ಡ್ರಿಲ್ಲಿಂಗ್ ಮಷಿನ್ದು ಬಿಟ್ಸ್ಗಳು. ಇದು ಬಂದು ಕಾರ್ಮಿಕ ಇಲಾಖೆಯಿಂದ ಬಂದಿರೋದು. ಇದು labour card ಯಾರ ಹತ್ರ ಇರುತ್ತಲ್ವ ಅವರು ಅಪ್ಲೈ ಮಾಡ್ಬೋದು. ಅವರು ಅಪ್ಲೈ ಮಾಡಿದರೆ ಈ ಥರ ಟೂಲ್ ಕಿಟ್ ಸಿಗತ್ತೆ. ಯಾವ್ಯಾವ ಕ್ಯಾಟಗರಿಲಿ ಯಾವ್ಯಾವ labour card ಮಾಡಿಸಿರ್ತಾರಲ್ವ, ಇವಾಗ ಕಟ್ಟಡ ಕಾರ್ಮಿಕರಲ್ಲಿ ತುಂಬ ವೆರೈಟೀಸ್ ಇದೆ. ಅದರಲ್ಲಿ ಗಾರೆ ಕೆಲಸ ಮಾಡೋರು, ಆಮೇಲೆ ಟೈಲ್ಸ್ ಹಾಕೋರು, ಪೇಂಟ್ ಮಾಡೋರು, ಕಾರ್ಪೆಂಟರು, ಪ್ಲಂಬರು ಎಲ್ಲರಿಗೂ ಅವ್ರಿಗೆ ಕೆಲಸಕ್ಕೆ ಏನು ಸಂಬಂಧ ಪಡುತ್ತೋ ಆ ಐಟಮ್ಗಳನ್ನೇ ಟೂಲ್ ಕಿಟ್ಟಲ್ಲಿ ಕೊಡ್ತಾ ಇದ್ದಾರೆ. ಇವಾಗ ಕೊಡ್ತಾ ಇದ್ದಾರೆ. ಯಾರ ಹತ್ರ labour card ಇದೆಯೋ ಅವರು ಅದನ್ನು ಹೋಗಿ ಅಪ್ಲೈ ಮಾಡಿ ಈ ಕೊಡ್ತಾ ಇರೋದನ್ನು ತೊಗೊಂಡು ಯೂಸ್ ಮಾಡ್ಕೋಬೋದು. ಯಾಕಂದರೆ ಗೌರ್ಮೆಂಟಿಂದ ಲೇಬರ್ಸ್ಗಂತಲೇ ಈ ಥರ ಕೊಡ್ತಾ ಇದ್ದಾರೆ ಟೂಲ್ ಕಿಟ್ಟು. ಯೂಸ್ ಮಾಡ್ಕೊಳ್ಳಿ. ಯಾರ ಹತ್ರ ಲೇಬರ್ ಕಾರ್ಡ್ಸ್ ಇದೆಯೋ ಅವರೆಲ್ಲ ಹೋಗಿ ತಮ್ಮದು ನಿಯರೆಸ್ಟ್ ಯಾವುದು ಲೇಬರ್ ಆಫೀಸ್ ಇರುತ್ತೋ, ಕಾರ್ಮಿಕ ಇಲಾಖೆ ಅಂದರೆ ಕಾರ್ಮಿಕ ಇಲಾಖೆದು ಭವನ ಇರುತ್ತಲ್ವ, ಅಲ್ಲಿ ಹೋಗ್ಬಿಟ್ಟು ವಿಚಾರಿಸಿ ನೋಡಿ. ಇದು ಮೀಟರು ಅಂತ ನನ್ನ ಹಸ್ಬೆಂಡ್ ಹೇಳಿದ್ದು, ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆ. ಕೇಬಲ್ ಎಲ್ಲ ಚೆಕ್ ಮಾಡ್ತಾರಂತೆ, ಆಮೇಲೆ ವೋಲ್ಟೇಜ್ ಎಷ್ಟಿದೆ ಏನು ಅಂತ ಅದೆಲ್ಲ ಚೆಕ್ ಮಾಡೋದಂತೆ. ಇದು ತುಂಬ ಒಳ್ಳೆ ಕ್ವಾಲಿಟಿಲಿದೆ, ಇದನ್ನು ಕೊಟ್ಟಿದ್ದಾರೆ. ಆಮೇಲೆ ಇದೇನೋ ವಯರ್ಸ್ ಕೊಟ್ಟಿದ್ದಾರೆ, ಆಮೇಲೆ ಸ್ಕ್ರೂಗಳು ಕೊಟ್ಟಿದ್ದಾರೆ, ಒಂದು ಹ್ಯಾಮರ್ ಕೊಟ್ಟಿದ್ದಾರೆ. ಎಲ್ಲ ತುಂಬ ಚೆನ್ನಾಗಿದೆ.
ಮತ್ತು ಇವರು ಯಾವ ಲೇಬರ್ ಯಾವ್ಯಾವ ಕೆಲಸ ಮಾಡ್ತಾರೋ ಆ ಕ್ಯಾಟಗರಿಗೆ ತಕ್ಕಂತೆಯೇ ಟೂಲ್ಸ್ ಕೊಡ್ತಾರೆ. ಇನ್ನು ಕಟ್ಟಡ ಕಾರ್ಮಿಕರು ಮಾತ್ರ ಇದಾಯಿತು. ಬೇರೆ ಬೇರೆ ಲೇಬರ್ಸ್ ಅಂದರೆ ಇವಾಗ ಟೈಲರಿಂಗ್ ಮಾಡೋರು ಇರ್ಬೋದು, ಇಲ್ಲ ಬೇರೆ ಏನಾದರೂ ಕೂಲಿ ಕಾರ್ಮಿಕರು ಏನಿರ್ತಾರೋ ಅವ್ರು ಯಾವ ಇದರಲ್ಲಿ ರಿಜಿಸ್ಟ್ರ್ ಆಗಿರ್ತಾರೋ, ನಾವು ಏನು ಕೆಲಸ ಮಾಡ್ತೀವಂತ ಆ ಕೆಲ್ಸಕ್ಕೆ ತಕ್ಕಂಗೆ ಟೂಲ್ ಕಿಟ್ಟು ಕೊಡ್ತಾರಂತೆ. ಇವಾಗ ಟೈಲರಿಂಗ್ ಮಷಿನ್ ಇರ್ಬೋದು, ಇಲ್ಲ ಬೇರೆ ಏನು ಕೆಲಸ ಹೇಳಿರ್ತಾರೋ ಅದಕ್ಕೆ ತಕ್ಕಂಗೆ. ಪೇಂಟರ್ಗಾದರೆ ಪೇಂಟಿಂಗ್ ಏನೇನು ಟೂಲ್ ಕಿಟ್ ಬೇಕಾಗುತ್ತೋ ಆ ಥರ. ಇದು ನೋಡಿ, ಡ್ರಿಲ್ಲಿಂಗ್ ಮಷಿನ್ ಕೊಟ್ಟಿದ್ದಾರೆ ಇದರಲ್ಲಿ. ಸಖತ್ ಚೆನ್ನಾಗಿದೆ. ನನ್ನ ಹಸ್ಬೆಂಡ್ಗಂತೂ ಫುಲ್ ಖುಷಿ ಆಯಿತು, ಸೂಪರಾಗಿದೆ ಇದು. ಇದು ಇಷ್ಟು ಬಂದಿದೆ ಈ ಟೂಲ್ ಕಿಟ್ಟಲ್ಲಿ. ಇದು ಎಲೆಕ್ಟ್ರಿಷಿಯನ್ ಕೊಟ್ಟಿದ್ದು ಟೂಲ್ ಕಿಟ್ ಇದು. ಅದೇ ಅಂದರೆ labour card ಮಾಡಿಸಿರ್ಬೇಕು. ಮಾಡಿಸ್ಬಿಟ್ಟು ನಿಯರೆಸ್ಟ್ ಯಾವುದು ಎಲ್ಲಿ ಮಾಡಿಸಿರ್ತಾರೋ ಅದಕ್ಕೆ ಯಾವುದು ಸಂಬಂಧಪಡುತ್ತೋ ಆ ಕಾರ್ಮಿಕ ಭವನಕ್ಕೆ ಹೋಗ್ಬಿಟ್ಟು ಅಪ್ಲೈ ಮಾಡಿಬಿಟ್ಟು ಹೋದರೆ, ಅದೇ ಗೌರ್ಮೆಂಟಿಂದ ಬಂದಿರೋ ಕಿಟ್ ಅಲ್ವಾ, ಇದನ್ನು ಕೊಡ್ತಾರೆ. ಇದನ್ನು ಯಾರ ಹತ್ರ labour card ಇದೆಯೋ ಅವ್ರು ಹೋಗಿ ಇದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ಗೌರ್ಮೆಂಟಿಂದ ಬಂದಿರೋದಲ್ವ, ಇದನ್ನು ಹೋಗಿ ಈಸ್ಕೊಳ್ಳಿ, ನಿಮಗೂ ಯೂಸ್ ಆಗ್ಬೋದು. ಆಮೇಲೆ ಲೇಬರ್ ಕಾರ್ಡಿಂದನೇ ಸ್ಕಾಲರ್ಶಿಪ್ ಕೂಡ ನೆಕ್ಸ್ಟು ಬಿಡುಗಡೆ ಮಾಡ್ತಾರಂತೆ. ನಾನು ಅದ್ರ ಬಗ್ಗೆ ಕೂಡ ನೆಕ್ಸ್ಟು ಡೀಟೇಲ್ ಹೇಳ್ತೀನಿ. ಮತ್ತು ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಆಮೇಲೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಗಲೇ ಹೇಳಿದ್ದೀನಿ, ಮತ್ತು ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆಗಿದ್ದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಇವಾಗ ನೋಡಿ, ಇದನ್ನು ಶೆಲ್ ಓಪನ್ ಮಾಡಿಬಿಟ್ಟು ಹಾಕ್ಬಿಟ್ಟು ತೋರಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಅಂತೆ, ಕ್ವಾಲಿಟಿ ಅಂತೂ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಸೂಪರಾಗಿ ಕೊಟ್ಟಿದ್ದಾರೆ ಎಲ್ಲ ಟೂಲ್ ಕಿಟ್ಟಲ್ಲಿರೋ ಐಟಮ್ಸ್ ಎಲ್ಲನೂ ತುಂಬ ಚೆನ್ನಾಗಿದೆ. ಮತ್ತು ಇದು ಪೇಂಟರ್ಗೆ, ಆಮೇಲೆ ಗಾರೆಯವ್ರಿಗೆ, ಆಮೇಲೆ ಪ್ಲಂಬರ್ಗೆ, ಟೈಲ್ಸ್ ಹಾಕೋರಿಗೆ, ಇವ್ರಿಗೆಲ್ಲನೂ ಎಲ್ಲ ಅವ್ರಿಗೆ ಬೇಕಾಗಿ ಅಂದರೆ ಅವ್ರಿಗೆ ಏನು ಕೆಲಸ ಇದೆಯೋ ಅದಕ್ಕೆ ತಕ್ಕಂಗೆ ಟೂಲ್ ಕಿಟ್ ಕೊಡ್ತಾರಂತೆ. ನನ್ನ ಹಸ್ಬೆಂಡ್ ಹೇಳಿದ್ರು, ಅವ್ರವ್ರ ಕೆಲಸಕ್ಕೆ ಏನಿದೆಯೋ ಯಾವುದ್ರಲ್ಲಿ ಹೇಳಿ ರಿಜಿಸ್ಟ್ರ್ ಮಾಡಿಸಿರ್ತಾರೋ ಅದೇನೇ ಅವ್ರಿಗೆ ಟೂಲ್ ಕಿಟ್ ಕೊಡ್ತಾ ಇದ್ದಾರೆ ಅಂತ. ಮತ್ತು ಯಾರು labour card ಮಾಡಿಸಿಲ್ವೋ ಅವರು ಕೂಡ labour card ಮಾಡಿಸ್ಕೋಬೋದು. ಕಾರ್ಮಿಕರ ಭವನ ಇಲ್ಲಾಂದರೆ ಯಾವುದಾದ್ರೂ ಪ್ರೈವೇಟ್ ಸೈಬರ್ ಸೆಂಟ್ರಲ್ಲಿ ಕೂಡ ಹೋಗಿ ಲೇಬರ್ ಕಾರ್ಡ್ಗೆ ಎಲ್ಲ ಡಾಕ್ಯುಮೆಂಟ್ ಕೊಟ್ಬಿಟ್ಟು ಅಪ್ಲೈ ಮಾಡ್ಬೋದು. ಲೇಬರ್ ಕಾರ್ಡಿಂದ ತುಂಬ ಯೂಸ್ಫುಲ್ಲು ಆಗತ್ತೆ. ಅಂದರೆ ಸ್ಕಾಲರ್ಶಿಪ್ಪು ಸಿಗುತ್ತೆ. ಈ ಥರ ಗೌರ್ಮೆಂಟ್ನಿಂದ ಈ ಥರ ಏನಾದರೂ ಗಿಫ್ಟ್ ಬಂದಿದ್ದರೆ ಅಂದರೆ ಈ ಥರದ್ದು ಸಿಗತ್ತೆ. ಯಾರಿಗಾದ್ರೂ labour card ಮಾಡಿಸಿದವ್ರಿಗೆ ಗೊತ್ತಿರಲಿಲ್ಲ ಅಂದರೆ ಈ ಥರ ಟೂಲ್ ಕಿಟ್ ಬಂದಿರೋದು ಆ ಥರದವ್ರಿಗೆ ಯೂಸ್ ಆಗಲಿ ಅಂತ ಈ ವಿಡಿಯೋ ಮಾಡಿದ್ದೀನಿ. ವಿಡಿಯೋದಿಂದ ಸ್ವಲ್ಪನಾದರೂ ಹೆಲ್ಪ್ ಆಗಿದೆ ಅಂತಂದರೆ thank you. Video ನೋಡಿದವ್ರು ಎಲ್ಲರಿಗೂ thank you, ಧನ್ಯವಾದಗಳು.